ಸಾವಿರಾರು ವರ್ಷಗಳ ಹಿಂದೆ ಮನುಷ್ಯ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲಿ ಬದುಕುತ್ತಿರಲಿಲ್ಲ, ಕಾಡಿನಲ್ಲಿ ಬದುಕುತ್ತಿದ್ದ. ಬೇಟೆಗಾರನಾಗಿದ್ದ, ಹಂಟರರ್ ಗ್ಯಾದರರ್ ಆಗಿದ್ದ. ಅದೇ ಸಮಯದಲ್ಲಿ ವಿಶ್ವದಲ್ಲಿದ್ದ ಎಲ್ಲ ಪ್ರಾಣಿಗಳು ಕಾಡು ಪ್ರಾಣಿಗಳಾಗಿತ್ತು. ಕಾಡು ಹಂದಿ, ಕಾಡು ಕುರಿ, ಕಾಡು ಎಮ್ಮೆ, ಕಾಡು ದನಗಳು ಹೀಗೆ. ಹಾಗಾದರೆ ಕಾಡು ದನಗಳು ನಾಡು ದನಗಳು ಯಾವಾಗಾಯಿತು, ಹೇಗಾಯಿತು? ಈ ಹಿಂದಿನ ವಿಡಿಯೋದಲ್ಲಿ ನಾವು ಹಾಲಿನಲ್ಲಿ ಪ್ರಮುಖವಾಗಿ ಎರಡು ವಿಧಗಳು ಅಂತ ತಿಳಿದುಕೊಂಡ್ವಿ, A1 ಮತ್ತು A2. ಹಾಗಾದರೆ ಹಾಲಿನಲ್ಲಿ ಈ ಎರಡು ವಿಧಗಳು ಯಾವಾಗಾಯಿತು, ಹೇಗಾಯಿತು, ಏಕಾಯಿತು? ಈ ಎಲ್ಲ ಪ್ರಶ್ನೆಗಳ ಜೊತೆಗೆ ಹಾಲಿನ ಹಸುವಿನ ಬೃಹತ್ತರವಾದ ಸಾವಿರಾರು ವರ್ಷಗಳ ಇತಿಹಾಸವನ್ನು ಅರಿಯೋಣ ನಮ್ಮ ನಿಮ್ಮೆಲ್ಲರ PustakaRanga ಚಾನಲ್ನಲ್ಲಿ. ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲ್ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡ್ಕೊಳ್ಳೋಣ. ಈ ವಿಡಿಯೋ A1 A2 Milk ಹಾಲಿನ ವಿಜ್ಞಾನ ಮತ್ತು ಪರಿಚಯ ವಿಡಿಯೋ ಸರಣಿಯ ಎರಡನೇ ವಿಡಿಯೋ. ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂತಂದರೆ ಅದನ್ನು ದಯವಿಟ್ಟು ನೋಡಿ ಬನ್ನಿ, ಇಲ್ಲಾಂದರೆ ನಿಮಗೆ ಕಂಟಿನ್ಯೂಯೇಷನ್ ಇರಲ್ಲ. ಈ ಸರಣಿಯಲ್ಲಿ ಬರುವ ವಿಡಿಯೋಗಳನ್ನು ನ್ಯೂಜಿಲೆಂಡ್ನ ಸೈಂಟಿಸ್ಟ್ ಮತ್ತು ಪ್ರೊಫೆಸರ್ ಆದ Keith Woodford ಅವರು ಬರೆದಿರುವ DevilIIntheMilk ಪುಸ್ತಕವನ್ನು ಆಧರಿಸಿ ಮಾಡಿದ್ದು. ಈ ಹಿಂದಿನ ವಿಡಿಯೋದಲ್ಲಿ ನಾವು ಹಾಲಿನಲ್ಲಿ ಪ್ರಮುಖವಾಗಿ ಎರಡು ವಿಧ A1 ಮತ್ತು A2 ಅಂತ ನೋಡಿದೆವು ಹಾಗೂ ಅವುಗಳ ವ್ಯತ್ಯಾಸವನ್ನು ಕೂಡ ಅರಿತೆವು. ಮುಖ್ಯವಾಗಿ A1 ಹಸುಗಳು ಅಂತಂದ್ರೆ ವಿದೇಶಿ ತಳಿಗಳ ಹಸುಗಳು. ಅವುಗಳು ಕೊಡುವ ಹಾಲಿಗೆ A1 milk ಅಥವಾ A1 ಹಾಲು ಅಂತ ಕರಿತೀವಿ. ವಿದೇಶಿ ತಳಿಗಳು ಅಥವಾ A1 ಹಸುಗಳ ಉದಾಹರಣೆ ಅಂತಂದ್ರೆ ಜೆರ್ಸಿ, HF ಅಂತ ಕರಿತೀವಲ್ಲ, ಹೋಲ್ಸ್ಟನ್ ಫ್ರೀಸನ್, ಏರ್ಶೇರ್ ಹೀಗೆ. ದೇಸಿ ತಳಿಗಳ ಹಸುಗಳಿಗೆ A2 ಹಸುಗಳು ಅಂತ ಕರಿತೀವಿ. ಅವುಗಳು ಕೂಡ ಹಾಲಿಗೆ A2 milk ಅಥವಾ A2 ಹಾಲು ಅಂತ ಕರಿತೀವಿ. ಉದಾಹರಣೆಗೆ Malanaadu Gidda, ಹಳ್ಳಿಕಾರ್, ಗಿರ್, ಸಾಹಿವಾಲ್ ಹೀಗೆ. A1 A2 ಹಾಲಿನ ಹೆಚ್ಚು ವಿವರವನ್ನು ಅರಿಯುವ ಮುನ್ನ ಹಾಲು ಹಸು ನಡೆದು ಬಂದ ಹಾದಿನ ತಿಳಿದುಕೊಳ್ಳುವುದು ಭಾರಿ ಮುಖ್ಯವಾಗುತ್ತೆ. ಈ ಕಾರಣಕ್ಕಾಗಿ ಈ ವಿಡಿಯೋದಲ್ಲಿ ನಾವು ಹಾಲಿನ ಹಸುವಿನ ಬೃಹತ್ತರವಾದ ಸಾವಿರಾರು ವರ್ಷ ಹಳೆಯದಾದ ಇತಿಹಾಸವನ್ನು ಅರಿಯೋಣ. ಈಗ ನೀವೊಂದು ಪ್ರಶ್ನೆ ಬರುವುದು, ಹಾಲಿಗೂ ಹಸುವಿಗೂ ಇತಿಹಾಸ ಇದೆಯಾ ಅಂತಂತ. ಇತಿಹಾಸ, ಇತಿಹಾಸ ಹೀಗೆ ಆಗಿತ್ತು ಅಂತ. ಹಾಲಿಗೂ ಹಸುವಿಗೂ ಹೀಗೆ ಆಗಿತ್ತು. 22 ಕೋಟಿ ವರ್ಷಗಳ ಹಿಂದೆ ಸಸ್ತನಿ ಅಥವಾ ಮ್ಯಾಮಲ್ಸ್ ಎನ್ನುವ ಪ್ರಾಣಿಯು ಈ ಭೂಮಿಯಲ್ಲಿ ಪ್ರಥಮ ಬಾರಿಗೆ ಕಾಣಿಸಿತು. ಮ್ಯಾಮಲ್ಸ್ ಹೆಸರು ಮೆಮರಿ ಗ್ಲ್ಯಾಂಡ್ ಇಂದ ಬರುತ್ತೆ. ಮ್ಯಾಮಲ್ಸ್ ಅಥವಾ ಸಸ್ತನಿಯ ಮುಖ್ಯ ಗುಣಲಕ್ಷಣಗಳೇನು ಅಂತಂದ್ರೆ ತನ್ನ ಮಕ್ಕಳಿಗೆ ಅಥವಾ ತನ್ನ ಸಂತತಿಗೆ ಅದು ಹಾಲನ್ನ ಉಣಬಡಿಸುವುದು ಅಥವಾ ಹಾಲನ್ನ ಕೊಡುವುದು. ಇಲಿ ಗಾತ್ರದಂತಿದ್ದ ಮೊದಲ ಸಸ್ತನಿಯ ಹಾಲೆ ಈ ಭೂಮಿಯಲ್ಲಿ ಕಾಣಿಸಿಕೊಂಡ ಮೊದಲ ಹಾಲು. ಆಗಿನ ಹಾಲು ಈಗಿನ ಹಾಲಿನಂತಿತ್ತೋ ಗೊತ್ತಿಲ್ಲ, ಆದರೆ ಆ ಹಾಲು ಆ ಸಸ್ತನಿಯ ವಂಶವನ್ನು ಬೆಳೆಸಲು ಕಾರಣವಾಗಿತ್ತು. ಈ ಭೂಮಿಯಲ್ಲಿರುವ ಅತಿ ದೊಡ್ಡ ಹಾಲನ್ನು ಕೊಡುವ ಪ್ರಾಣಿ ಅಥವಾ ಮ್ಯಾಮಲ್ ಯಾವುದು ಅಂತ ಚಿಕ್ಕ ಮಕ್ಕಳಿಗೆ ಗೊತ್ತು, ಅದು ಬ್ಲೂ ವೇಲ್ ಅಥವಾ ತಿಮಿಂಗಿಲ. ಹಾಗೂ ಅತಿ ಚಿಕ್ಕ ಸಸ್ತನಿ ಯಾವುದು ಅಂತಂದ್ರೆ ಅದು ಬಂಬಲ್ ಬಿ ಬ್ಯಾಟ್ ಅಂತ, ಒಂದು ಸಣ್ಣ ಕಪ್ಪೆಯ ಗಾತ್ರದ್ದು. ಅದು ಕೂಡ ಹಾಲನ್ನ ಕೊಡುತ್ತೆ. ಸುಮಾರು 2 ಲಕ್ಷ ವರ್ಷಗಳ ಹಿಂದೆ ಮಂಗನಿಂದ ಇವಾಲ್ವ್ ಅಥವಾ Mutation ಆಗಿ ಪ್ರಾಣಿಗಳಲ್ಲಿ ಅತ್ಯಂತ ಬುದ್ಧಿವಂತನಾದ ಮಾನವ ಭೂಮಿಯಲ್ಲಿ ಪ್ರಥಮ ಬಾರಿಗೆ ಕಾಣಿಸ್ಕೊಳ್ತಾನೆ. ಮಾನವ ಅಂತಂದ್ರೆ ಹೋಮೋಸೇಪಿಯನ್ನ ಬ್ರೇನು ದೊಡ್ಡದಾಗಿದ್ದು ಬೆಂಕಿ ಹಾಗೂ ಟೂಲ್ಸ್ ಅಥವಾ ಉಪಕರಣಗಳನ್ನು ಬಳಸಲು ಆತನಿಗೆ ಬರುತ್ತಿತ್ತು. 2 ಲಕ್ಷ ವರ್ಷಗಳ ಹಿಂದಿನಿಂದ ಸುಮಾರು 12,000 ವರ್ಷಗಳ ಹಿಂದಿನವರೆಗೂ ಮನುಷ್ಯ ಪ್ರಮುಖವಾಗಿ ಬೇಟೆಗಾರನಾಗಿದ್ದು, ಹಂಟರ್ ಗ್ಯಾದರ್ ಆಗಿದ್ದು, ಅಲೆಮಾರಿ ಆಗಿದ್ದು, ಆಹಾರಕ್ಕಾಗಿ ಬೇರೆ ಬೇರೆ ಪ್ರದೇಶಗಳಿಗೆ ವಲಸೆ ಹೋಗಿ ನೆಲೆಸುತ್ತಾ ವಿಶ್ವದೆಲ್ಲೆಡೆ ಹರಡುತ್ತಾನೆ. ಸುಮಾರು 12,000 ವರ್ಷಗಳ ಹಿಂದೆ ಮನುಷ್ಯನ ಜೀವನ ಶೈಲಿಯಲ್ಲಿ ಒಂದು ಪ್ರಮುಖವಾದ ಬದಲಾವಣೆ ಆಗುತ್ತೆ. ಅಲ್ಲಿವರೆಗೆ ಅಲೆಮಾರಿ ಆಗಿದ್ದ ಮನುಷ್ಯ ಒಂದೇ ಜಾಗದಲ್ಲಿ, ಒಂದೇ ಪ್ರದೇಶದಲ್ಲಿ ಸ್ಥಿರವಾಗಿ ನೆಲೆಸಿ ಬದುಕಲು ಶುರು ಮಾಡ್ತಾನೆ. ಆ ಕಾಲಘಟ್ಟವನ್ನ, ಆ ಸಮಯವನ್ನ agriculturerevolution ಅಂತ ಕರೀತಾರೆ. ಒಂದೇ ಜಾಗದಲ್ಲಿ ನೆಲೆಸಿ ಜೀವಿಸಲು ಶುರು ಮಾಡಿದ್ರಿಂದ ಆಗಿನ ಮನುಷ್ಯನಿಗೆ ಆಹಾರವನ್ನ ತನ್ನ ಮನೆ ಸುತ್ತಮುತ್ತಲೇ ಅಥವಾ ತಾನಿರುವ ಜಾಗ ಸುತ್ತಮುತ್ತಲೇ ಬೆಳೆಯೋ ಪರಿಸ್ಥಿತಿ ಬರುತ್ತೆ. ಈ ಕಾರಣಕ್ಕಾಗಿ ಕಾಡಿನಿಂದ ಹುಲ್ಲುಗಳನ್ನ, ಸಸಿಗಳನ್ನ, ಗಿಡಗಳನ್ನು ತಂದು ಅವುಗಳನ್ನ ಪಳಗಿಸಿ, ಪಳಗಿಸೋದಕ್ಕೆ ಇಂಗ್ಲೀಷಲ್ಲಿ ಡೊಮೆಸ್ಟಿಕೇಟ್ ಮಾಡೋ ಅಂತ ಹೇಳ್ತಾರೆ. ಅವುಗಳನ್ನ ಪಳಗಿಸಿ ಅವುಗಳಿಂದ ಗೆಡ್ಡೆ ಗೆಣಸುಗಳನ್ನ, ಹಣ್ಣು ಹಂಪಲುಗಳನ್ನ, ದವಸ ಧಾನ್ಯಗಳನ್ನ ತನ್ನ ಮನೆಯ ಸುತ್ತಮುತ್ತಲೇ ಬೆಳೆಯೋದಕ್ಕೆ ಶುರು ಮಾಡ್ತಾನೆ. ಮಾಂಸಕ್ಕಾಗಿ ಕಾಡಿಗೆ ಬೇಟೆಗೆ ಹೋಗದೆ ಕಾಡು ಪ್ರಾಣಿಗಳನ್ನು ಹಿಡಿದು ತಂದು ಅವುಗಳನ್ನ ಪಳಗಿಸಿ, ಅವುಗಳನ್ನ ಡೊಮೆಸ್ಟಿಕೇಟ್ ಮಾಡಿ ತನ್ನ ಮನೆಯ ಸುತ್ತಮುತ್ತಲೇ ಅವುಗಳನ್ನ ಸಾಕ್ತಾನೆ ಹಾಗೂ ಅವುಗಳ ಸಂತತಿಯನ್ನ ತನಗಿಷ್ಟವಾಗುವಂತೆ ಬೆಳೆಸ್ತಾನೆ. ಒಂದು ರೀತಿಯಲ್ಲಿ Selective Breeding ಅಂತ ಮಾಡ್ತಾನೆ. ಅಂದ್ರೆ ಯಾವ ಸಸ್ಯಗಳು, ಯಾವ ಹುಲ್ಲುಗಳು, ಯಾವ ಪ್ರಾಣಿಗಳು ತನಗೆ ಉಪಯುಕ್ತವಾಗಿರುತ್ತೋ ಅವುಗಳ ಸಂತತಿಯನ್ನ ಮುಂದುವರಿಸೋದು. ಈ ಕರೆತಂದ ಪ್ರಾಣಿಗಳಲ್ಲಿ ಕಾಡು ಹಂದಿ, ಕಾಡು ಕುರಿ, ಕಾಡು ಎಮ್ಮೆ, ಕಾಡು ದನಗಳಿದ್ದವು. ಆ ಸಮಯದಲ್ಲಿ ವಿಶ್ವದೆಲ್ಲೆಡೆ Wild Aurochs ಎನ್ನುವ ಕಾಡು ದನಗಳಿತ್ತು. ಅದರ ವೈಜ್ಞಾನಿಕ ಹೆಸರು ಬಾಸ್ ಪ್ರಿಮಿಜಿನೆಸ್ ಅಂತ. ಈಗಿರುವ ದನಗಳು, ಗೋವುಗಳು, ಹಸುಗಳು ಬಾಸ್ ಪ್ರಿಮಿಜಿನೆಸ್ ಅಥವಾ Wild Aurochs ಇಂದ ಬಂದಿದ್ದು. ಅಂದ್ರೆ ವೈಲ್ಡ್ ಓರಾಕ್ಸೇ ಈಗಿರುವ ದನಗಳ, ಹಸುಗಳ, ಗೋವುಗಳ ಪೂರ್ವಜ. ಒಂದು ಗಮನಿಸಬೇಕಾದ ವಿಷಯ ಏನಂತಂದ್ರೆ, 2 ಲಕ್ಷ ವರ್ಷಗಳ ಹಿಂದೆ ಮಾನವ ಹುಟ್ಟಿದ್ದ, ಅಲ್ಲಿಂದ ಇತ್ತೀಚಿನ 12,000 ವರ್ಷಗಳ ಹಿಂದಿನವರೆಗೂ ತನ್ನ ತಾಯಿ ಹಾಲನ್ನು ಬಿಟ್ಟು ಮಾನವ ಬೇರೆ ಪ್ರಾಣಿಗಳ ಹಾಲನ್ನ ಕುಡಿದಿರಲಿಲ್ಲ. agriculturerevolution ಸಮಯದಲ್ಲಿ ತಾನು ಮಾಂಸಕ್ಕಾಗಿ ಹಿಡಿದುಕೊಂಡು ಬಂದಿರುವ ಕಾಡು ಪ್ರಾಣಿಗಳ ಹಾಲನ್ನ ತಾನು ಸೇವಿಸಬಹುದು, ತನ್ನ ಮಕ್ಕಳಿಗೆ ಕೊಡಬಹುದೆಂಬ ಸಂಗತಿ ಆತನಿಗೆ ತಿಳಿಯುತ್ತೆ. ಆಗ ಆತ ಎಲ್ಲ ಕಾಡು ಪ್ರಾಣಿಗಳ ಹಾಲನ್ನ ಸೇವಿಸಿ ಟೆಸ್ಟ್ ಮಾಡಿರ್ಬೋದು. ಈಗ ಒಂದೊಂದೇ ಹಾಲನ್ನ ಸ್ಯಾಂಪಲ್ ನೋಡ್ತಾ ಇರಲ್ಲ, ಆ ರೀತಿ. ಮನುಷ್ಯನ ತಾಯಿ ಹಾಲಿನಲ್ಲಿ 4.5% ಫ್ಯಾಟ್, 1.1% ಪ್ರೋಟೀನ್, 6.8% ಲ್ಯಾಕ್ಟೋಸ್ ಮತ್ತು 87% ನೀರಿರುತ್ತದೆ. ಎಮ್ಮೆ, ಕುರಿ, ಆಕಳ ಹಾಲು ಮನುಷ್ಯನ ತಾಯಿ ಹಾಲಿಗೆ ಸುಮಾರಾಗಿ ಹೋಲುತ್ತೆ. ಈ ಕಾರಣಕ್ಕಾಗಿ ಆಗಿನ ಮಾನವ ಈ ಪಶುಗಳನ್ನು ಹೆಚ್ಚು ಸಾಕಲು ಶುರು ಮಾಡಿದ. ಕಾಲಕ್ರಮೇಣ ಮನುಷ್ಯನ ಗಟ್ ಬ್ಯಾಕ್ಟೀರಿಯಾದಲ್ಲಿ ಬದಲಾವಣೆಯಾಗಿ ಈ ಪ್ರಾಣಿಗಳ ಹಾಲನ್ನು ಜೀರ್ಣಿಸುವ ಶಕ್ತಿ ಬರುತ್ತೆ.
ಈಗಿನ ಸಮಯದಲ್ಲೂ ನಾವು ಈ ಪ್ರಾಣಿಗಳನ್ನ ಹೆಚ್ಚಾಗಿ ಸಾಕುವುದನ್ನ ಕಾಣಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರ ಹುಲಿಯ ಹಾಲಿನ ಮೇವೆಂದು ಚಲನಚಿತ್ರ ಇತ್ತು. ಹುಲಿಯ ಹಾಲಿನಲ್ಲಿ 5% ಫ್ಯಾಟ್, 5% ಪ್ರೋಟೀನ್, 2.5% ಲ್ಯಾಕ್ಟೋಸ್ ಮತ್ತು 8ರಿಂದ 85% ನೀರಿರುತ್ತೆ. ಹುಲಿಯ ಹಾಲನ್ನ ಮಕ್ಕಳಿಗೆ ಕೊಡೋಕ್ಕಾಗಲ್ಲ, ಅದು ಚಲನಚಿತ್ರ ಮತ್ತು ಕತೆಗಳಲ್ಲೇ ಚಂದ. ಹೀಗೆ ಆಗಿನ ಮನುಷ್ಯ ಕಾಡು ದನಗಳಾದ Wild Aurochs ಅನ್ನೇ ಹೆಚ್ಚು ಸಾಕಲು ಶುರು ಮಾಡಿದನು. ಆ ದನಗಳು ಈತನ ಹೊಲವನ್ನು ಉಳುತ್ತಿತ್ತು, ಈತನಿಗೆ ಹಾಲನ್ನು ಕೊಡುತ್ತಿತ್ತು ಹಾಗೂ ಕೊನೆಗೆ ಈತನಿಗೆ ಆಹಾರವಾಗುತ್ತಿತ್ತು. ಆಗಿನ ಮನುಷ್ಯ ತಾನು ಸಾಕಿದ ಕಾಡು ದನಗಳ ಅಥವಾ Wild Aurochs ದನಗಳ Selective Breeding ಅಥವಾ ಆರ್ಟಿಫಿಷಿಯಲ್ ಸೆಲೆಕ್ಷನ್ ಅನ್ನ ಇನ್ನೂ ಮುಂದುವರಿಸ್ತಾನೆ. ಉದಾಹರಣೆಗೆ ಯಾವ ದನಗಳು ಹೆಚ್ಚು ಹಾಲನ್ನು ಕೊಡ್ತಿತ್ತೋ, ಯಾವ ದನಗಳು ಕಟ್ಟಿ ಹಾಕಿದ್ರೆ ಸಾಧುವಾಗಿ ನಿಲ್ತಿತ್ತೋ ಅವುಗಳ ಸಂತತಿಯನ್ನ ಮುಂದುವರಿಸ್ತಾನೆ, ಬೇರೆ ದನಗಳ ಸಂತತಿಯನ್ನ ನಿಲ್ಲಿಸ್ತಾನೆ. ಹೀಗೆ ನೂರಾರು ವರ್ಷಗಳ ಕಾಲ ಮನುಷ್ಯ Selective Breeding ಅಥವಾ ಆರ್ಟಿಫಿಷಿಯಲ್ ಸೆಲೆಕ್ಷನ್ ಮಾಡಿದ್ರಿಂದ ಸುಮಾರು 10,000 ವರ್ಷಗಳ ಹಿಂದೆ ಕಾಡು ದನಗಳಾದ Wild Aurochs ಇಂದ ಎರಡು ಜಾತಿ ಹಸುಗಳ ತಳಿಗಳು ಹುಟ್ಕೊಳ್ಳುತ್ತೆ. ಅಂದ್ರೆ ಸುಮಾರು 10,000 ವರ್ಷಗಳ ಹಿಂದೆ ಕಾಡು ದನಗಳು ನಾಡು ದನಗಳಾಗ್ತವೆ. ಆ ಎರಡು ಹಸುಗಳ ತಳಿಗಳು ಈಗಿನ ಗೋವುಗಳ ಅಥವಾ ಹಸುಗಳ ತರ ಇದ್ದು, ಒಂದು ತಳಿ ನಿಯರ್ ಈಸ್ಟ್ ಅಥವಾ ಫರ್ಟೈಲ್ ಕ್ರೆಸೆಂಟ್ ಅಲ್ಲಿ, ಮತ್ತೊಂದು ತಳಿ ಇಂಡಸ್ ವ್ಯಾಲಿ ಪ್ರದೇಶದಲ್ಲಿ ಹುಟ್ಕೊಳ್ಳುತ್ತೆ. ನಿಯರ್ ಈಸ್ಟ್ ಅಥವಾ ಫರ್ಟೈಲ್ ಕ್ರೆಸೆಂಟ್ ಅಂದ್ರೆ ಈಗಿನ ಮಿಡಲ್ ಈಸ್ಟ್ ಮತ್ತು ಮೆಡಿಟರೇನಿಯನ್ ಸೀ ಇರುವ ಜಾಗ. ಅಲ್ಲಿ ಹುಟ್ಟಿದ ಗೋವಿನ ತಳಿಗೆ ಟೌರಿನ್ ಕ್ಯಾಟಲ್ಸ್ ಅಂತ ಕರೀತಿದ್ರು, ಅಂದ್ರೆ ಟೌರಿನ್ ದನಗಳು ಅಂತ. ಅದರ ಸೈಂಟಿಫಿಕ್ ನೇಮ್ ಬಾಸ್ ಟೋರಸ್ ಅಂತ. ಆಗಿನ ಟೌರಿನ್ ದನಗಳು ಈಗಿನ ಯುರೋಪಿಯನ್ ಗೋವುಗಳಿಗೆ, ದನಗಳಿಗೆ ಹೋಲುತ್ತಿತ್ತು. ನೀವು ಈಜಿಪ್ಟಿನ ಹಳೆಯ ಪೇಂಟಿಂಗ್ ಅನ್ನು ನೋಡಿದ್ರೆ ಆ ಪೇಂಟಿಂಗ್ ಅಲ್ಲಿ ಬರುವ ದನಗಳು ಟೌರಿನ್ ಕ್ಯಾಟಲ್ಸ್. ಇಂಡಸ್ ವ್ಯಾಲಿ ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ ಇರುವ ಸಿಂಧೂ ನದಿಯ ಪ್ರದೇಶ. ನಾವು ಸಿಂಧೂ ನದಿ ನಾಗರಿಕತೆ ಅಂತ ಓದಿರ್ತೀವಲ್ಲ ಅದು. ಆ ಪ್ರದೇಶದಲ್ಲಿ ಹುಟ್ಟಿದ ಗೋವಿನ ತಳಿಯ ವೈಜ್ಞಾನಿಕ ಹೆಸರು ಬಾಸ್ ಇಂಡಿಕಸ್ ಅಂತ, ಭಾರತೀಯ ತಳಿ. ಅದಕ್ಕೆ ಜೀಬೋ ಅಥವಾ ಜೇಬು ದನಗಳು ಅಂತ ಕೂಡ ಕರೀತಾರೆ. ಆ ಸಮಯದ ಜೀಬೋ ಅಥವಾ ಜೇಬು ದನಗಳು ಈಗಿನ ಭಾರತೀಯ ತಳಿಗೆ ಹೋಲುತ್ತಿತ್ತು. ನೀವು ಸಿಂಧೂ ನದಿ ನಾಗರಿಕತೆಯ ಮುದ್ರೆಯನ್ನು ಗಮನಿಸಿದರೆ, ಆಗ ಮಾಡಿದ ಗೋವುಗಳ ಗೊಂಬೆಗಳನ್ನು ಗಮನಿಸಿದರೆ ಹಾಗೂ ಅಶೋಕ ಸ್ತಂಭದಲ್ಲಿರುವ ದನವನ್ನು ಗಮನಿಸಿದರೆ ಅದು ಜೀಬು ದನ. ಹೀಗೆ ಡೊಮೆಸ್ಟಿಕೇಟ್ ಆಗಿದ್ದ, ಸಾಧುವಾಗಿದ್ದ ಟೌರಿನ್ ದನಗಳು ಕಾಲಕ್ರಮೇಣ ಮಿಡಲ್ ಈಸ್ಟಲ್ಲಿ, ಆಫ್ರಿಕಾದಲ್ಲಿ, ಯುರೋಪ್ನಲ್ಲಿ ಹರಡುತ್ತೆ. ಜೇಬು ದನಗಳು ಭಾರತದ ಎಲ್ಲೆಡೆ ಹಾಗೂ ಏಷ್ಯಾದ ಎಲ್ಲೆಡೆ ಹರಡುತ್ತೆ. ಈಗಿನ ಸಮಯದಲ್ಲಿ ಬಾಸ್ ಟೋರಸ್ ಅಥವಾ ಟೌರಿನ್ ಕ್ಯಾಟಲ್ಸ್ ಇಂದ ಸುಮಾರು 800ಕ್ಕಿಂತ ಹೆಚ್ಚು ತಳಿಗಳು ಬಂದಿದೆ. ಉದಾಹರಣೆಗೆ ಜೆರ್ಸಿ, ಹಾಲ್ಸ್ಟೆನ್, ಆಂಗಸ್ ಹೀಗೆ. ಭಾರತೀಯ ತಳಿಯಾದ ಬಾಸ್ ಇಂಡಿಕಸ್ ಇಂದ 100ಕ್ಕೂ ಹೆಚ್ಚು ತಳಿಗಳು ಬಂದಿದೆ. ಗಿರ್, ಸಾಹಿವಾಲ್, Malanaadu Gidda, ಹಳ್ಳಿಕಾರ್ ಹೀಗೆ. ಆ ಸಮಯದಲ್ಲಿದ್ದ ಎಲ್ಲಾ ಗೋವುಗಳು, ಎಲ್ಲಾ ದನಗಳು, ಎಮ್ಮೆ, ಕುರಿ ಎಲ್ಲವೂ ದೇಸಿ ತಳಿಗಳಾಗಿತ್ತು. ಅಂದ್ರೆ A2 ದನಗಳಾಗಿತ್ತು. A2 milk ಅನ್ನ, A2 ಹಾಲನ್ನ ಕೊಡ್ತಿತ್ತು. ಹಾಗಾದ್ರೆ ನಿಮಗೊಂದು ಪ್ರಶ್ನೆ ಬರ್ಬೋದು, A1 ದನಗಳು ಯಾವಾಗ ಶುರುವಾಯಿತು, A1 ಹಾಲು ಯಾವಾಗ ಶುರುವಾಯಿತು ಅಂತ. ಅದನ್ನ ಈಗ ನೋಡೋಣ. ಈಗಿನಿಂದ ಸುಮಾರು 8,000 ವರ್ಷಗಳ ಹಿಂದೆ ಹಾಲಿನ ಹಸುವಿನ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆ ನಡೆಯಿತು.
ಈ ವಿಡಿಯೋದಲ್ಲಿ ಮೊದಲೇ ನೋಡಿದ ಹಾಗೆ ಮಿಡಲ್ ಈಸ್ಟ್ನ ಉತ್ತರ ಭಾಗದಲ್ಲಿ ಟೋರಿನ್ ಹಸುಗಳು ಜನಿಸುತ್ತೆ. ಅದಾದ ಮೇಲೆ ಟೋರಿನ್ ಹಸುಗಳು ಯುರೋಪಿನ ಎಲ್ಲೆಡೆಯಲ್ಲೂ ಹರಡುತ್ತೆ. ನಿಮಗೆ ಗೊತ್ತಿರುವ ಹಾಗೆ Middle East hot, humid, sunny, ಬೇಸಿಗೆ ಧಗೆ ಇರುವ ಪ್ರದೇಶ. ಆದರೆ ಯುರೋಪಿನ ವೆದರು ಕೋಲ್ಡ್ ವೆದರು, ಶೀತದ ಪ್ರದೇಶ. ಮೊದಲು ಯುರೋಪಿಗೆ ಹೋದ ಟೋರಿನ್ ದನಗಳಿಗೆ ಆ ಶೀತ ಪ್ರದೇಶಕ್ಕೆ ಹೊಂದಿಕೊಳ್ಳುವುದು ಕಷ್ಟವಾಗಿರ್ಬೋದು. ಅವುಗಳ ಮೇಲೆ ಎನ್ವೈರನ್ಮೆಂಟಲ್ ಪ್ರೆಷರ್ ಅಥವಾ ವಾತಾವರಣದ ಒತ್ತಡ ಬಿದ್ದಿರ್ಬೋದು. ಹೀಗೆ ಯಾವುದೇ ಜೀವಿಗಳಿಗೆ, ಪ್ರಾಣಿಗಳಿಗೆ ಒತ್ತಡ ಬಂದರೆ, ಆ ಕೋಲ್ಡ್ ವೆದರಲ್ಲಿ ತನ್ನ ಸಂತತಿಯನ್ನ ಮುಂದುವರಿಸಲು ಅಸಾಧ್ಯ ಅಂತ ಅನಿಸಿದ್ರೆ ಅವರೊಂದು ರೂಪಾಂತರ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಕೆಲವು ಬಾರಿ ಅವುಗಳಲ್ಲಿ Mutation ಕೂಡ ಆಗುತ್ತೆ. ಉತ್ತರ ಯುರೋಪಿಗೆ ಹೋಗಿ ಜೀವಿಸುತ್ತಿದ್ದ ಟೋರಿನ್ ದನಗಳಿಗೆ ಅಲ್ಲಿಯ ಶೀತ ವಾತಾವರಣಕ್ಕೆ ಹೊಂದಿಕೊಳ್ಳಲು, ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳಲು ಹಾಗೂ ಕೆಲ ಕಾರಣಗಳಿಂದ ಅವುಗಳಲ್ಲಿ Mutation ಆಗುತ್ತೆ. ಈ Mutation ಆಗಿದ್ರಿಂದ ಅಲ್ಲಿರುವ ದೇಸಿ ಟೋರಿನ್ ಹಸುಗಳಿಂದ ಹೊಸ ಯುರೋಪಿಯನ್ ತಳಿಯ ಹಸುಗಳು ಹುಟ್ಕೊಳ್ಳುತ್ತೆ. ಮತ್ತೊಮ್ಮೆ ಹೇಳ್ತೇನೆ, ಸುಮಾರು 8,000 ವರ್ಷಗಳ ಹಿಂದೆ ನಾರ್ತ್ ಯುರೋಪ್ನಲ್ಲಿದ್ದ ದೇಸಿ A2 ಹಸುಗಳಲ್ಲಿ Mutation ಆಗಿ A1 ಹಸುಗಳಂದ್ರೆ ವಿದೇಶಿ ತಳಿಗಳು ಹುಟ್ಕೊಳ್ಳುತ್ತೆ. ವೈಜ್ಞಾನಿಕವಾಗಿ ಹೇಳಬೇಕು ಅಂತಂದ್ರೆ A2 ಹಸುಗಳ CSN2 ಅನ್ನೋ ಜೀನ್ಸ್ ಅಲ್ಲಿ ಬದಲಾವಣೆ ಆಗುತ್ತೆ. ಬೀಟಾ ಕೇಸಿನ್ ಅಮಿನೋ ಆಸಿಡ್ನ ಪ್ರೋಟೀನ್ ಸರಪಳಿಯಲ್ಲಿ 67ನೇ ಪೊಸಿಷನ್ನಲ್ಲಿರುವ ಪ್ರೋಲಿನ್ ಹೋಗಿ ಹಿಸ್ಟಡಿನ್ ಬರುತ್ತೆ. ಈ ಅಮಿನೋ ಆಸಿಡ್, ಬೀಟಾ ಕೇಸಿನ್ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ನೋಡೋಣ. ಈ Mutation ಅಂದ್ರೆ ಅರ್ಥ ಆಗಿಲ್ಲ ಅಂತಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ. ಮಂಗನಿಂದ ಇವಾಲ್ವ್ ಆಗಿ Mutation ಆಗಿ ಮಾನವನಾದ ಅಂತ ಹೇಳ್ತಾರೆ. ಹಾಗೆ A2 ಹಸುಗಳಲ್ಲಿ Mutation ಆಗಿ A1 ಹಸುಗಳು ಹುಟ್ಟಿದವು. ಈಗ ಮಂಗನೂ ಇದೆ, ಮಾನವನೂ ಇದ್ದಾನೆ. ಹಾಗೆ A2 ಹಸುಗಳು ಇವೆ, A1 ಹಸುಗಳು ಕೂಡ ಇವೆ. ಈಗ ನಿಮಗೊಂದು ಪ್ರಶ್ನೆ ಬರ್ಬೋದು, ದೇಸಿ ಹಸುಗಳಿಂದ ವಿದೇಶಿ ತಳಿಗಳು ಹುಟ್ಟಿದ್ರೆ ದೇಸಿ ಹಸುಗಳಿಗೆ ಯಾಕೆ A1 ಅಂತ ಕರೆಯಲ್ಲ, A2 ಅಂತ ಕರೀತಾರೆ ಅಂತ. ಅದಕ್ಕೆ ಕಾರಣ ಇದೆ. ಅದೇನು ಅಂತಂದ್ರೆ, ಯುರೋಪಿಯನ್ನರು ಮೊದಲು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಯುರೋಪಿನ ದನಗಳ ಮೇಲೆ. ಅಲ್ಲಿ ಬೀಟಾ ಕೇಸಿನ್ ಮೊದಲು ಕಂಡುಹಿಡಿದ್ರಿಂದ ಅದಕ್ಕೆ A1 ಹಸುಗಳು ಅಂತ ಕರೆದ್ರು. ಅದು ಕೊಡುವ ಹಾಲಿಗೆ A1 milk ಅಥವಾ A1 ಹಾಲು ಅಂತ ಕರೆದ್ರು. ಈ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ A1 ಅಂದ್ರೆ ಉತ್ತಮ, A2 ಅಂದ್ರೆ ಕಡಿಮೆ ಅಂತಲ್ಲ, ಅದು ಬರೀ ಹೆಸರಷ್ಟೆ. ಉತ್ತರ ಯುರೋಪ್ನಲ್ಲಿ ಹುಟ್ಟಿದ A1 ಹಸುಗಳು ಹೆಚ್ಚು ಹಾಲನ್ನು ಕೊಡ್ತಿದ್ರಿಂದ, ಅದರ ಲ್ಯಾಕ್ಟೋಸ್ ಪೀರಿಯಡ್ ಹೆಚ್ಚಿದ್ರಿಂದ ಹಾಗೂ ಆ ಶೀತದ ಪ್ರದೇಶಕ್ಕೆ ಚೆನ್ನಾಗಿ ಹೊಂದಿಕೊಂಡಿದ್ರಿಂದ ಯುರೋಪಿಯನ್ನರು A1 ಹಸುಗಳನ್ನೇ ಪ್ರಿಫರ್ ಮಾಡಿದ್ರು. ಹೀಗಾಗಿ ಯುರೋಪ್ನಲ್ಲಿ A2 ಹಸುಗಳ ಸಂತತಿ ಕಡಿಮೆ ಆಗ್ತಾ ಬಂತು. ಆ ಕಾಲದಲ್ಲಿ ಆಫ್ರಿಕಾ ಮತ್ತು ಮಿಡಲ್ ಈಸ್ಟಲ್ಲಿದ್ದ ಟೋರಿನ್ ದನಗಳು A2 ಆಗಿ ಉಳಿದವು. ಭಾರತ ಹಾಗೂ ಏಷ್ಯಾದಲ್ಲಿದ್ದ ಜೇಬು ದನಗಳು A2 ಆಗಿ ಉಳಿದವು. ಆದರೆ ಯುರೋಪ್ನಲ್ಲಿ A1 ಹಸುಗಳ ಸಂತತಿ ಹೆಚ್ಚಾಯಿತು, A2 ಹಸುಗಳು ನಶಿಸಿ ಹೋಯಿತು.
ಮುಂದಿನ ದಿನಗಳಲ್ಲಿ ಅಥವಾ ಭವಿಷ್ಯದಲ್ಲಿ ಭಾರತದಲ್ಲೂ ಹೀಗೆ A1 ಹಸುಗಳ ಸಂತತಿ ಜಾಸ್ತಿಯಾಗಿ A2 ಹಸುಗಳ ಸಂತತಿಯನ್ನು ನಾವು ಕಾಪಾಡದೇ ಇದ್ರೆ ಅವುಗಳು ಕೂಡ ನಶಿಸಿ ಹೋಗಬಹುದು. ಹೀಗೆ ಸಾವಿರಾರು ವರ್ಷಗಳಾದ ಮೇಲೆ ಯುರೋಪಿಯನ್ನರು ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಹುಡುಕುತ್ತಾ 500 ವರ್ಷಗಳ ಹಿಂದೆ ಅಮೆರಿಕ ಖಂಡ ಅಥವಾ ಅಮೆರಿಕ ದೇಶಗಳನ್ನು ಕಂಡುಹಿಡಿತಾರೆ. ಹಾಗೂ ಸುಮಾರು 250 ವರ್ಷಗಳ ಹಿಂದೆ ಆಸ್ಟ್ರೇಲಿಯಾ ಖಂಡ ಹಾಗೂ ನ್ಯೂಜಿಲೆಂಡ್ ದೇಶವನ್ನ ಕಂಡುಹಿಡಿತಾರೆ. ಕೊನೆಗೆ ಯುರೋಪಿಯನ್ನರು ಅಮೆರಿಕ ದೇಶದಲ್ಲಿ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ದೇಶಗಳಲ್ಲಿ ಜೀವಿಸಲು ಶುರು ಮಾಡಿ ಆದ ಮೇಲೆ ತಮ್ಮ ಜೊತೆಗೆ ಯುರೋಪಿನ A1 ಹಸುಗಳನ್ನು ಕೂಡ ಕರೆದುಕೊಂಡು ಹೋಗ್ತಾರೆ. ಅವುಗಳ ಸಂತತಿಯನ್ನ ಈ ದೇಶದಲ್ಲಿ ಬೆಳೆಸ್ತಾರೆ. ಈ ಕಾರಣಕ್ಕಾಗಿ ನಾವು ಯುರೋಪ್, ಅಮೆರಿಕ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ದೇಶಗಳಲ್ಲಿ ಹೆಚ್ಚಾಗಿ A1 ಹಸುಗಳನ್ನ ಕಾಣ್ತೀವಿ. ಹಾಗೂ ಆಫ್ರಿಕಾ ಮತ್ತು ಭಾರತ, ಏಷ್ಯಾದಲ್ಲಿ ಇನ್ನೂ ಕೂಡ A2 ಹಸುಗಳು ಇವೆ. ಬ್ರಿಟಿಷರು ತಾವು ಹೋದಲ್ಲೆಲ್ಲ ತಮ್ಮ ಜೊತೆ A1 ಹಸುಗಳನ್ನ ಕರೆದುಕೊಂಡು ಹೋದರು. ಆದರೆ ಭಾರತದಲ್ಲ, ಹಾಗಿದ್ದರೂ ಭಾರಿ ಕಡಿಮೆ. ಹಾಗಾದರೆ ಭಾರತದಲ್ಲಿ ವಿದೇಶಿ ತಳಿಗಳು ಯಾಕೆ ಬಂತು, ಯಾವಾಗ ಬಂತು? ಈಗ ಭಾರತದಲ್ಲಿ ವಿದೇಶಿ ತಳಿಗಳ ಸಂಖ್ಯೆಗಳು ಹೆಚ್ಚಾಗ್ತಿದೆ, ದೇಸಿ ತಳಿಗಳ ಸಂಖ್ಯೆಗಳು ಕಡಿಮೆ ಆಗ್ತಿದೆ, ಅದು ಯಾಕೆ? ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ಭಾರತದಲ್ಲಿ ಮುಂದುವರಿದ ಹಸುಗಳ ಹಾಲಿನ ಇತಿಹಾಸವನ್ನ ಇನ್ನೂ ವಿವರವಾಗಿ ಅರಿಯೋಣ. ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೆ ನಾವು ಹಸುಗಳ ಹಾಲಿನ ಇತಿಹಾಸವನ್ನು ನೋಡ್ತಿದ್ವಿ. ಈಗೊಂದು ಕ್ವಿಕ್ ರೀಕ್ಯಾಪ್. ಸುಮಾರು 10,000 ವರ್ಷಗಳ ಹಿಂದೆ ಮಾನವ ಡೊಮೆಸ್ಟಿಕೇಟ್ ಮಾಡಿದ್ರಿಂದ ಕಾಡು ದನಗಳಾದ Wild Aurochs ಇಂದ ನಾಡು ದನಗಳಾದ ಟೌರಿನ್ ಹಸುಗಳು ಮತ್ತು ಜೀಬು ದನಗಳು ಹುಟ್ಕೊಳ್ಳುತ್ತೆ. ಸುಮಾರು 8,000 ವರ್ಷಗಳ ಹಿಂದೆ ಯುರೋಪ್ನಲ್ಲಿದ್ದ A2 ಹಸುಗಳು Mutation ಆಗಿ A1 ಹಸುಗಳು ಹುಟ್ಕೊಳ್ಳುತ್ತೆ. ಹಾಗೆ ಯುರೋಪಿಯನ್ನರು ಅಮೆರಿಕ ದೇಶಕ್ಕೆ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ದೇಶಕ್ಕೆ A1 ಹಸುಗಳನ್ನ ತಮ್ಮ ಜೊತೆ ಕರ್ಕೊಂಡು ಹೋಗ್ತಾರೆ. ಈ ಕಾರಣದಿಂದಾಗಿ ಯುರೋಪ್, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಅಮೆರಿಕ ದೇಶಗಳಲ್ಲಿ ಹೆಚ್ಚಾಗಿ A1 ಹಸುಗಳು ಸಿಗುತ್ತೆ. ಹಾಗೂ ಆಫ್ರಿಕಾ, ಇಂಡಿಯಾ ಹಾಗೂ ಏಷ್ಯಾ ದೇಶಗಳಲ್ಲಿ A2 ಹಸುಗಳನ್ನು ನಾವು ಇನ್ನೂ ಕಾಣಬಹುದು. PustakaRanga ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಇದು ಸರಿಯಾದ ಸಮಯ. ಸಬ್ಸ್ಕ್ರೈಬ್ ಬಟನ್ ಅನ್ನ, ಬೆಲ್ ಐಕಾನ್ ಅನ್ನ ಒತ್ತಿ. ಈ ವಿಡಿಯೋವನ್ನ ಲೈಕ್ ಮಾಡಬೇಕು ಹಾಗೂ ಈ ವಿಡಿಯೋ ಹಾಗೂ ವಿಡಿಯೋ ಸರಣಿಯ ಬಗ್ಗೆ ಎಲ್ಲರಲ್ಲೂ ಹೇಳಬೇಕು ಹಾಗೂ ಎಲ್ಲ ಗ್ರೂಪಲ್ಲೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.